Hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಲೊಕೇಶನ್ ಬಂದ್ಬಿಟ್ಟು ಎಲ್ಲರೂ ಬೇಕೆ ಕೇಳ್ತಿದ್ದೀರಿ ಕಮೆಂಟ್ ಸೆಕ್ಷನಲ್ಲಿ, ಇದು ಬ್ರೋ ಸೈಕೋ ಕಿಲ್ಲರ್ ಮಾಡಿ ಅಂತ. ಸೊ ಗೈಸ್, ಅದೇ ಲೊಕೇಶನ್ಗೆ ಬಂದಿದ್ದೀನಿ, ನೋಡ್ತಿರ್ಬೋದು ನಿಮಗೆ. ನೋಡಿ ಗೈಸ್, ಅಪ್ಪ ಎಷ್ಟು ಭಯಂಕರ. ಔಟ್ಸೈಡಿಂದ ತೋರಿಸಿಲ್ಲಲ್ಲ ನಿಮಗೆ, ಇವಾಗ ನೋಡಿ ಹೆಂಗಿದೆ. ಸೊ ಇವಾಗೆಲ್ಲ ಇವಾಗ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದರೆ ಎಲ್ಲ ಅದಕ್ಕೊಂದು ಕನ್ಕ್ಲೂಷನ್ ವೀಡಿಯೋ ಮಾಡಿರ್ತೀನಿ. ಸೊ ಅದು ವೀಡಿಯೋನು ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಅವಾಗ ನಿಮಗೆ ಕ್ಲಾರಿಟಿ ಗೊತ್ತಾಗುತ್ತೆ ಈ ಲೊಕೇಶನಲ್ಲಿ ಏನೇನಾಗಿದೆ ಅಂತ ಕಂಪ್ಲೀಟ್ ಡೀಟೇಲಾಗಿ ಗೊತ್ತಾಗುತ್ತೆ. ಸೊ ಆ ವೀಡಿಯೋ ನೋಡ್ಕೊಂಬಂದ್ಬಿಟ್ಟು ಈ ವೀಡಿಯೋನ ನೋಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಸೊ ಮತ್ತು ಗೈಸ್, ಇವಾಗ ನಾನು ಒಬ್ಬನೇ ಮಾಡ್ತಿಲ್ಲ ಈ ಲೊ ಈ ಲೊಕೇಶನಲ್ಲಿ, ನನ್ನ ಜೊತೆಗೆ ಇನ್ನೊಬ್ಬರು ಯುವ ಪಂಚ್ ಬ್ರೋನು ಕರ್ಕೊಂಬಂದಿದ್ದೀನಿ. ಬ್ರೋ ಬನ್ನಿ.
ಕೊಡ್ಬೇಡ. ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ನಾವು ಒಳಗಡೆಗೆ ಹೋಗ್ತಿದ್ದೀವಿ. ಇವು ಇವನ ವಿಡಿಯೋದಲ್ಲಿ ಟ್ರೈಲರಲ್ಲೇ ನನಗೆ ಗೂಸ್ಬಂಪ್ಸ್ ಬಂದಿದೆ. ಅದು ಅದು ಮಾತ್ರ ಒಂಥರ ನನ್ನ ಹತ್ರ ಇರುವಾಗೆ ಅದು ಎಡಿಟ್ ಮಾಡ್ತಿರುವುದೇ. ತೋರಿಸಿ ಅಂತಿದ್ರೆ ತೋರಿಸ್ತಿಲ್ಲ ಅವನು. ಇಲ್ಲ ಬ್ರೋ, ಇದು ಸರ್ಪ್ರೈಸ್ ಬ್ರೋ, ಇದು ನನ್ನ ಚಾನಲ್ನ ಟರ್ನ್ ಮಾಡುತ್ತೆ ಅಂತಿದೆ. ನನಗೆ ಗೊತ್ತಾಗಿಲ್ಲ. ಬಟ್ ಆ ವೀಡಿಯೋ ನೋಡಿದ ಮೇಲೆ, ರಿಲೀಸ್ ಆದಮೇಲೆ ಗೊತ್ತಾಯಿತು ಹಿಂಗಿದೆ ಅಂತ.
ಹ್ಞೂ
ಬಟ್ ಈ ಲೊಕೇಶನ್ನ ಇಲ್ಲಿಂದ ನೋಡ್ತಿದ್ರೆ ಒಂಥರ ಭಯಂಕರ ಆಗ್ತಿದೆ.
ಇಲ್ಲಿ ಗೈಸ್, ಇಲ್ಲಿ ಇಲ್ಲಿಗಲಾಗಿ ನಡೀತಿದೆ ಗೈಸ್ ಈ ಲೊಕೇಶನು. ಬ್ರೋ ಇಲ್ಲಿ ಫುಲ್ಲು ಇಲ್ಲಿಗಲ್ ನಡೀತಿದೆ ಇಲ್ಲಿ ಮಾತ್ರ.
ನಾವು ಒಳಗಡೆ ಇದ್ದಾರಾ ಇಲ್ವಾ ಅಂತ ಆವಾಗ ಇವನು ಏನೋ ಭಯ ಬೀಳಿಸಿ ಡೋರ್ ಮಾಡಿ ಡೋರ್ ಲಾಕ್ ಮಾಡಿ ಬಂದುಬಿಟ್ಟಿದ್ದಾನೆ. ಏನಾಗಿದೆ ಅಂತ ಗೊತ್ತಿಲ್ಲ. ಇವಾಗ ಹೋದರೆ ಏನಾಗುತ್ತಂತ ಮತ್ತೆ
ತುಂಬ ದಿನ ಆದಮೇಲೆ ಮತ್ತೆ ಈ ಲೊಕೇಶನ್ಗೆ ಕಮ್ಬ್ಯಾಕ್ ಮಾಡಿದ್ದೀವಿ.
ಹ್ಞೂ
ನೋಡ್ಬೇಕು ಗೈಸ್. ಏನು ಬ್ರೋ?
ಎಲ್ಲರೂ ಸೆಕೆಂಡ್ ಪಾರ್ಟ್ ಸೆಕೆಂಡ್ ಪಾರ್ಟ್ ಅಂತ ಅಲ್ವಾ, ಏನು ಮಾಡೋದು?
ಓ ಅದೇ ಸೆಕೆಂಡ್ ಪಾರ್ಟೇ ಬ್ರೋ.
ಸೊ
ಸೊ ಗೈಸ್, ಸೆಕೆಂಡ್ ಪಾರ್ಟ್ಗೆ ಸೆಕೆಂಡ್ ಪಾರ್ಟ್ ಬಂದ್ಬಿಟ್ಟು ಇದೆ ಗೈಸ್. ಈ ಕಂಟಿನ್ಯೂ ಇವ್ರ ಜೊತೆ ಮಾಡೋದು.
ಯಾಕಂದರೆ ನಾನೇನು ಏನು ಅನ್ಕೋಬೇಡ, ಅಲ್ಲಿಂದ ಓಡೋಗಿ ಬಂದಿದ್ದು ಬಿಟ್ಟಿದ್ದಾರೆ ಬ್ರೋ, ಅದೇ ಮಾಡಿರೋದು.
ಇಲ್ಲ ಇಲ್ಲ ಇಲ್ಲ,
ಸೊ ಒಬ್ಬನೇ ಇದ್ದಾರಲ್ವ ಅವರು, ಫೈಲ್ ಮಾಡ್ತಾರ ಇದ್ದಾರೆ ಒಬ್ಬೊಬ್ರು ಪೊಲೀ ಅವರು
ಹೌದು. ಏಯ್ ಬ್ರೋ, ಅವ್ರು ಒಂಥರ ಡ್ರಗ್ಸು ಅಡಿಕ್ಟ್ ಆಕ್ಷನ್ ಆ ಥರ ಇರೋ ಥರ ಇದಾ ನೋಡೋದಾ?
ಜಾಸ್ತಿ ಭಯಂಕರ ಆಗಿದ್ದಾರೆ ಅದೇ. ಸೊ ನೋಡೋಣ. ಸೌಂಡ್ ಬಂದಿಲ್ಲ ಪಚ್ಚು,
ಹಾಂ, ವಾಯ್ಸ್ ಕೇಳಿಸ್ತಿದೆ ಕೇಳಿಸ್ತಿದೆ ಬಟ್ ಏನು ಟಾರ್ಚಿಂದ ಏನು ಅಷ್ಟೊಂದೆಲ್ಲ ಒಳಗೇನು ಗೊತ್ತಾಗ್ತಿಲ್ಲ.
ಕೇಳಿಸ್ತಿಲ್ವಾ? ಇದು ಹುಣ್ಣು.
ಏನು ಮಾಡೋದಾ?
ಏ ಲೈಟ್ ಹಾಕ್ಬೇಡ ಪ್ರಜ್ವಲ್.
ಹಾಕೋದಲ್ಲ ಬ್ರೋ, ಏನು ಕಾಣಿಸ್ತಾನೂ ಇಲ್ಲ. ಏನು ಮಾಡೋದಾ? ರಿಸ್ಕ್ ತೊಗೊಳ್ಳೇಬೇಕು ಈ ಲೊಕೇಶನು.
ಗಾಯ್ಸ್, ನಾವು ಒಳಗಡೆ ಹೋಗಿ ಅದು ಎಲ್ಲಿ ರೂಟು ಹೆಂಗಿದೆ?
ಇಲ್ಲ, ಹಿಂಗೆ ಒಳಗೆ ಹೋಗ್ಬೇಕು, ಹಿಂಗೆ ಒಳಗೆ ಹೋಗಿದ್ದ ಹೋಗ್ಬೇಕು.
ಓಕೆ, ನಾವು ಇದು ಆಫ್ ಮಾಡಿ ಅಲ್ಲಿ ಹೆಂಗಿದೆ ಅಂತ ನೋಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡೋಣ.
ಹ್ಞೂ ಹೌದೌದು.
ಓಕೆ, ಇಲ್ಲಿಂದ ಹೋಗೋದು ಬೇಡ, ಆನ್ ಮಾಡ್ಕೊಂಡು ಮಾತಾಡ್ಕೊಂಡು.
ನಾವು ಇವಾಗ ಅಲ್ಲಿ ಹೋದರೆ ನಾವು ಸೈಲೆಂಟಾಗಿ ಮಾಡೋದು ಒಳ್ಳೇದು. ಸೈಲೆಂಟಾಗಿ ಮತ್ತು ನೈಟ್ ವಿಷನು ಆನಲ್ಲಿ ಇಟ್ಕೊಂಬಿಡಿ.
ಅದೇ ನಾನು
ಸೊ ಗೈಸ್, ಅದು ನೈಟ್ ವಿಷನ್ ನಿಮ್ಗೆ ಹೇಳಿರ್ತೀನಿ, ಅದು ಲೈಟ್ ಬರೋಲ್ಲ ಗೈಸ್ ಅದರಲ್ಲಿ.
ಅದೇ
ನೈಟ್ ವಿಷನಲ್ಲಿ ಒಬ್ರೊಬ್ರು ಲೈಟ್ ಬರುತ್ತಲ್ಲ ಬ್ರೋ, ಕಾಣಿಸಲ್ವ ಅಂತ ಹೇಳ್ತಿದ್ರಲ್ಲ, ಅದು ಲೈಟ್ ಬರೋಲ್ಲ, ತೋರಿಸ್ತೀನಿ ನಿಮಗೆ ಒಳಗೆ ಹೋದ್ಮೇಲೆ.
ಓಕೆ,
ಏನು ಬ್ರೋ?
ಲೈಟ್ ಬರಲ್ಲ. ಯಾವ ಲೈಟ್ ಬಗ್ಗೆ?
ಏ ನೈಟ್ ವಿಷನ್, ಅದು ನೈಟ್ ವಿಷನಲ್ಲಿ ಒಂದು ಲೈಟ್ ಬರುತ್ತೆ ಗೊತ್ತಾ, ಅದು ಆಫ್ ಮಾಡ್ಬೋದಲ್ಲ.
ಹಾಂ ಹೌದು,
ಹಾಂ, ಅದನ್ನ ಬಗ್ಗೆ ಕೇಳ್ತಿದ್ರು ಕ್ಲಾರಿಫೈಗೆ.
ಹೌದಾ?
ಹಾಂ ಹಾಂ ಹಾಂ
ಹಾಂ ಹಾಂ, ಹಂಗೆ ಬರುತ್ತಾ ನಿಂದು? ಸರಿ, ಆಫ್ ಮಾಡ್ಬೋದು, ಅದು ಸೆಟ್ಟಿಂಗ್ ಇದೆ ಅಲ್ವಾ ಅದು?
ಅದೇ ಆಫ್ ಮಾಡಿದ್ದೀನಿ, ಅದು ಜನಗಳಿಗೆ ಗೊತ್ತಿಲ್ವಲ್ಲ ಅದಕ್ಕೆ.
ಹಾಂ ಓಕೆ. ಓ, ನೈಟ್ ವಿಸನ್ದು ಬ್ಲಿಂಕ್ ಆಗ್ತಿರತ್ತೆ ಗಾಯ್ಸ್, ಅದು ಅವ್ರು ನೋಡ್ಬಿಡ್ತಾರೆ, ಗೊತ್ತಾಗ್ಬಿಡುತ್ತೆ ಅಂತ ಕನ್ಫರ್ಮಾಗಿ ಅದು ನೈಟು ಲೈಟ್ ಆಫ್ ಮಾಡ್ಬೋದು. ಒಂದು ಆಪ್ಷನ್ ಇದೆ, ಆಪ್ಷನ್ ಇದೆ, ಅದು ಆಫ್ ಮಾಡ್ಬೋದು.
ಸೆಟ್ಟಿಂಗ್ಸಲ್ಲಿ
ಗೊತ್ತಿರತ್ತೆ ನೈಟ್ ವಿಸನ್ ಗೊತ್ತಿರೋರು.
ಅಲ್ಲಿ ಸೈಲೆಂಟಾಗಿ ಇದು ಮಾಡೋದ ಬ್ರೋ. ಹಾಂ, ಆದಷ್ಟು ಸೈಲೆಂಟಾಗಿ ಹೇಳೋದ, ಓಕೆನಾ?
ಟಾರ್ಚ್ ಕೊಡು ನನಗೆ, ಟಾರ್ಚ್ ಬೇಕು. ಓಕೆ ಗಾಯ್ಸ್, ಇದು ಪಿಕ್ಚರ್ ಡಾರ್ಕ್ ಇರುತ್ತೆ, ಪಿಕ್ಚರ್ ಮಾತ್ರ ಡಾರ್ಕ್ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ.
ಇದು ಆದಷ್ಟು.
ಹೆಂಗಿರೋ ಹೆಂಗೆ ತೋರಿಸ್ತೀವಿ ಅನ್ನೋದು ನೀವು ಕೇಳಿಸ್ಕೋಬೇಕು, ನೋಡೋದಲ್ಲ, ಕೇಳಿಸ್ಕೊಳ್ಳಿ.
ಹೌದು. ಸೊ ಗೈಸ್, ಇಯರ್ಫೋನ್ ಹಾಕೊಂಡು ಕೇಳಿಸ್ಕೊಳ್ಳಿ, ಅಲ್ಲಿಲ್ಲಾಂದರೆ ನಿಮಗೆ ಕಂಪ್ಲೀಟಾಗಿ.
ನಾವು ಎಲ್ಲ ಕತ್ತಲಲ್ಲೇ ಮಾಡಬೇಕಾಗುತ್ತೆ ಅನ್ನೋ ಅನ್ಕೋತಿದ್ದೀನಿ.
ಹ್ಞೂ
ಯಾರಾದರೂ ಇದ್ದರೆ, ಇಲ್ಲ ಅಂದರೆ ನೋಡೋಣ ಏನು ಮಾಡಬೇಕಂತ ಗೊತ್ತಿಲ್ಲ.
ಹ್ಞೂ ಬನ್ನಿ ಹೋಗೋದಾ ಗೈಸ್?
ಗೈಸ್
ಅದೇ ಇರಿ ಇರಿ ಇರಿ.
ಸೌಂಡ್ ಮಾಡಿ, ಸೌಂಡ್ ಮಾಡಿ, ಸೌಂಡ್ ಮಾಡಬೇಡ ಅಂತ ಸೌಂಡ್
ಹಾಂ ಬ್ರೋ, ಅದೇನು ಮಾಡೋಕ್ಕಾಗಲ್ಲ, ಕೆಳಗಡೆ ಇದೀಗ.
ಅವುಗಳಿರುತ್ತೆ ನೋಡ್ಕೊ.
ಇರಿ ಇರಿ ಬ್ರೋ, ಫಸ್ಟು ಒಳಗೆ ಯಾರು ಯಾರು ಸೊ ಒಳಗಿದಾರ ಅಂತ ಚೆಕ್ ಮಾಡಬೇಕು. ಹಾಂ ಇರಿ ಬ್ರೋ, ಒಳಗೆ ಯಾರು ಇದ್ದಾರಂತ ಚೆಕ್ ಮಾಡೋದ ಫಸ್ಟು.
ಯಾಕೆ ಅದಕ್ಕೆ ಅಲ್ವಾ ಹೋಗ್ತಿರೋದು? ಏನು ಇಲ್ಲಿಂದ ಮಾಡ್ತೀರಾ?
ಸರಿ ಸರಿ, ಅದನ್ನೇ ನಿಧಾನಕ್ಕೆ ಹೋಗಿ. ಯಾರವ್ರೆ ನೋಡ್ತಿದ್ದೀನಿ. ಹೆಂಗೈತೆ ಹಂಗೆ ಇದೆ ಬ್ರೋ.
ಹಾಂ,
ಬಟ್ಟೆಗಳು ಎಲ್ಲರನ್ನೂ ಎತ್ತಾಕೊಂಡು ಬಂದು ಅವ್ರ ಬಟ್ಟೆಗಳೆಲ್ಲ ಬಿಚ್ಚಿ ಬಿಸಾಕಿ ಮಾಡ್ತಿರೋ ಕೆಲಸಗಳು ಅದೇ ಅನಿಸ್ತಿದೆ ನೋಡಿ ಗೈಸ್. ಅವ್ರ ಬಟ್ಟೆಗಳೆಲ್ಲ ಬಿಚ್ಚಿ ಮಾಡ್ತಿರೋ ಕೆಲಸಗಳು ಅನಿಸ್ತಿದೆ.
ನಾವು ಏನು ಸ್ವಲ್ಪ ಆದರೂ ಭಯ ಆಗ್ತೈತೆ ನಮಗೆ.
ಯಾಕೆ?
ಇಬ್ಬರು ಬಂದಿದ್ದೀವಿ ಅಷ್ಟೇ.
ಓ ಮೈ ಗಾಡ್, ಏನಿದು?
ಬ್ರೋ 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 ಆಯಿಂಟ್ಮೆಂಟ್ ಇದೆ, ಆಯಿಂಟ್ಮೆಂಟ್ ಇದೆ, ಇಲ್ಲೊಂದಿದೆ ಬ್ರೋ, ಇಲ್ಲೊಂದಿದೆ.
ಓಕೆ ನೈಸ್.
ಹಾಂ,
ಆಯಿಂಟ್ಮೆಂಟ್ಸು ಅన్ని ಕಾ ಎಲ್ಲ ಕಾಣಿಸ್ತಿದೆ. ಅಲ್ಲ, ಡಾಕ್ಟರ್ಸು ಪಕ್ಕ ಇವರು ಎಲ್ಲ ಗೊತ್ತಿರೋರು ಪ್ರಜ್ವಲ್ ನೋಡು.
ಓ ಇವಾಗ ರೀಸೆಂಟಾಗಿ ಏನೋ ಮಾಡ್ದಂಗಿದೆ ಸೌಂಡ್ ಏನದು. ಇದು ನೋಡಿ ಬ್ರೋ.
ಏನೋ ಮಾಡಿ
ಹಾಂ, ಯಾಕೆ
ಬನ್ನಿ. ಏನೋ ಇವ್ರ ಮಧ್ಯದಲ್ಲಿ ಜಗಳ ಆಗಿದೆಯೋ ಏನೋ ಗೊತ್ತಾಗ್ತಿಲ್ಲ. ಬಿ ವಾಟರ್ ಇದು ಡ್ರಿಂಕ್ ಎಲ್ಲ ಚೆಲ್ದೋಗಿದೆ ಅನಿಸುತ್ತೆ.
ಹಳೇದು ಇದು ನೋಡಿ ಬ್ರೋ, ರೀಸೆಂಟಾಗಿ ಆಗಿದೆ ನೀರು.
ರೀಸೆಂಟ್ ಗಾಯ್ಸ್ ಲಾಸ್ಟ್ವರೆಗೂ ನೋಡಿ ಈ ಏರಿಯಾದೆಲ್ಲ ಏನೇನು ಮಾಡಿದಾರೋ ಗಾಯ್ಸ್. ಪ್ರತಿಯೊಂದು ಚಿಕ್ಕದು ಇಂಪಾರ್ಟೆಂಟ್ ಆಗಿದೆ.
ಓ ಇಲ್ಲೊಂದು ಮೆಡಿಸನ್ ಐತೆ, ಇಲ್ಲೊಂದು.
ಓಕೆ
ಏ ಬ್ರೋ, ಏನು ಅನ್ನಿಸ್ತಿದೆ, ಬರೀ ಕ್ರೀಮ್ಗಳಿದೆ, ಮೆಡಿಸನ್ಗಳಿದೆ.
ಗೈಸ್, ಎಲ್ಲ ಮೆಡಿಸಿನ್ ಕಾಣಿಸ್ತಿದೆ, ಆಯಿಂಟ್ಮೆಂಟ್ಸು ಪ್ರತಿಯೊಂದು ಕಾಣಿಸ್ತಿದೆ. ಇಲ್ಲಿ ಯಾರನ್ನೋ ತಗೊಂಡು ಬಂದು ಇಟ್ಟು ಏನೋ ಮಾಡಿ
ಅವತ್ತು ಬಂದಿದೆ ಗೊತ್ತಾ, ಅವತ್ತು ಇಷ್ಟುದ್ದ ಲಾಂಗ್ ಟೈಪು
ಟೇಪ ಚಾಕು
ಚಾಕು ಚಾಕು ನೈಫ್ ಇಷ್ಟುದ್ದ ಇತ್ತು.
ಅಷ್ಟು ಉದ್ದ. Oh my god, oh shit.
ಇದು ಅವತ್ತೇ ಇತ್ತಲ್ಲ ಬ್ರೋ, ಅವತ್ತೇ ಇತ್ತಿದು.
ಹಾಂ ಹೌದಾ?
ಹ್ಞೂ
ಅದು ಗೈಸ್, ಇವರು ಏನೇನೋ ಮಾಡ್ತಿದ್ದಾರೆ. ಕೆಮಿಕಲ್ಸಿಂದ ಕಾಲು ಇರುವಾಗ ಇಶ್ಯೂಸ್ ಮಾಡ್ತಿರ್ಬೋದು ಇವರು. ಬಾ
ಇಲ್ಲಿ ಬೇಡ ಬನ್ನಿ, ಇಲ್ಲಿಲ್ಲ ಏನು.
ಅಷ್ಟೇನಾ?
ಏ ಇರಿ ಇರಿ, ಡೋರ್ ಕ್ಲೋಸ್ ಆಗಿದೆ, ಡೋರ್ ಕ್ಲೋಸ್ ಆಗಿದೆ. ಇವಾಗ ಕ್ಲೋಸ್ ಆಯ್ತಾ? ಇಲ್ಲ ಇಲ್ಲ, ಅವಾಗಲೇ ಅವಾಗಿಂದ ಕ್ಲೋಸ್. ಒಳಗೆ ಯಾರು ಇದ್ದಾರಾ ಅಂತ ಪುಷ್ ಮಾಡಿ. ಹುಷಾರು ಹುಷಾರು ಹುಷಾರು. ಹಾಂ ಇದ್ದಾರಾ? ವೇಸ್ಟ್ ಏನಿಲ್ಲ. ಬನ್ನಿ ಬನ್ನಿ.
ಎಲ್ಲಿ ನಿಮಗೆ ಕಾಣಿಸಿರೋದು? ಹೌದಾ?
ಮೇಲೆ ಮೇಲೆ ಮೇಲೆ.
ಮೇಲೆ ಇದೆಯಾ ಇನ್ನು?
ಇವಾಗ ನೀವು ಡೈರೆಕ್ಟ್ ಮೇಲೆ ಹೋಗೋದಾ?
ಹೌದಾ? ಮೇಲೆ ಟೆರಸ್ ಇದೆಯಾ?
ಟೆರಸ್ ಅಂದರೆ ಮೇಲೊಂದು ರೂಮ್ ಇದೆ, ಎರಡು ರೂಮ್ ಇದೆ.
ಹೌದಾ?
ಹ್ಞೂ
ಹೋಗಿ.
ಟ್ಯಾಬ್ಲೆಟು ಇದು ಸಿರಪ್ಪು.
ಹೌದು,
ಏ ಟ್ಯಾಬ್ಲೆಟ್ ಇದೆ ಬ್ರೋ.
ಓಕೆ ಓಕೆ, ಇರುತ್ತೆ ಇರಿ. ಯಾಕೆ?
ಅದೇ ಬ್ಲಡ್ ಅದು ಏನು ಬ್ಲಡ್ ಥರ ಇದೆ?
ಅಲ್ಲ, ಪೆಟ್ರೋಲ್ದು ಪೆಟ್ರೋಲ್ ಇರುತ್ತೆ ಪಕ್ಕ ನೋಡಿ ಅಕ್ಕ.
ಹ್ಞೂ ಅದು ಕಲರ್ ಬ್ಲಡ್ ಥರ ಐತಲ್ಲ.
ಹೌದಾ? ನೋಡಿ, ಹೌದು ಪ್ರಜಾ,
ಹ್ಞೂ ಬ್ಲಡ್ಡಾ
ಪೆಟ್ರೋಲ್
ಪೆಟ್ರೋಲಾ ಫಿಕ್ಸಾ?
ಪಕ್ಕ ಪೆಟ್ರೋಲ್.
ಸೌಂಡ್ ಸೌಂಡ್ ಸೌಂಡು ನಿಧಾನಕ್ಕೆ ಹೋಗೋದ. ಹ್ಞೂ ಎಚ್ಚರಿಕೆ. ಓಕೆ ಓಕೆ ಅಷ್ಟೇನಾ? ಅದು ಟೆರೆಸ್ಸು, ಅದೇನಿಲ್ಲ, ಅಲ್ಲೇನಿಲ್ಲ ಅಲ್ಲೇನಿಲ್ಲ. ಫಸ್ಟು ಬ್ರೋ ಈ ರೂಮಲ್ಲಿ ಆಗಿದ್ದು, ಓಕೆನಾ? ಇದು ಕ್ಲಿಯರ್ ಮಾಡಿ, ಇದು ನೋಡ್ಕೊಂಬರೋದ ಫಸ್ಟು.
ಸೌಂಡ್
ಇದಕ್ಕೆ ಹೋಗೋದ ಫಸ್ಟು.
ಜಾಸ್ತಿ ದೊಡ್ಡ ರಿಸ್ಕ್ ಮಾಡ್ತಿದೆ, ಹಾರ್ಟ್ ಹೊಡ್ಕೊಂಡಿದೆ. ದೆವ್ವ ಅಲ್ಲ ಇದು, ಏನಾದರೂ ಹನುಮಾನ್ ಚಾಲೀಸ ಮಾಡ್ಬೋದು.
ತುಂಬ ರಿಸ್ಕ್ ತೊಗೊಂಡು ಬಂದಿರೋದು ಲೊಕೇಶನ್ಗೆ.
ನನ್ನ ಕೈ ನೋಡು ಹೆಂಗಿರತ್ತೆ.
ಸೇಫ್ ಆಗಿರೋದ ಏನು? ಯಾರು
ಡೋರ್ಸು ಚೆನ್ನಾಗಿದೆ, ಡೋರ್ಸ್ ಆದರೆ ಬ್ಯಾಡ್ ಹೋಯ್ತು, ಒಳಗಡೆ ಹೋಯ್ತು.
ಆಟ ಲೈಟ್ ಲೈಟ್ ಇತ್ತಲ್ಲ, ಯಾರಾದರೂ ಹೋಗಿ ಫುಲ್ ಒಳಗೆ. ಯಾಕೆ
ಒಂದೊಂದು ರೂಮಲ್ಲಿ ಡೋರ್ ಇರೋ ಜಾಗದಲ್ಲಿ ಒಂದೊಂದು ಪೇಷಂಟ್ ಹಾಕಿ ಇಟ್ಬಿಟ್ಟು, ಅರ್ಥ ಆಯ್ತಾ? ಅರ್ಥ ಆಯ್ತಾ? ಒಂದೊಂದು ಮನುಷ್ಯನ ಹಾಕಿದ್ದಾರೆ.
ಇಲ್ಲ ಹಾಕಿದಾರ.
ಕನ್ಫರ್ಮ್ ಇಲ್ಲ, ಬೆಡ್ಡು ಎಲ್ಲ ಕೊಡ್ತಾನೆ.
ಓ
ಸೊ ಇವರು ಅವ್ರಿಗೆ ರೂಮಲ್ಲಿ ಬಿಸಾಕಿ ಡೋರ್ ಹಾಕ್ಬಿಟ್ಟು ಏನೋ ಮಾಡ್ತಿದ್ದಾರೆ.
ಹ್ಞೂ
ಮಾಡಿ ಮಾಡಿ ಮಾಡಿದ್ದಾರೆ. ಇವಾಗ ಏನೇನು ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ.
ನಾವಿವಾಗ ಏನು ಮಾಡೋದು, ಡೈರೆಕ್ಟಾಗಿ ಡೈರೆಕ್ಟಾಗಿ ಇಲ್ಲಿ ಯಾವುದಿಲ್ಲ, ಡೈರೆಕ್ಟಾಗಿ ಆ ರೂಮ್ಗೆ ಹೋಗ್ಬಿಡೋದು ಬೆಸ್ಟು.
ಅವರಿಗೆ ಸರ್ಜರಿ ಮಾಡ್ತಿರೋದು ಯಾವ ರೂಮಲ್ಲಿ?
ಆ ರೂಮ್ ನೋಡ್ರೆ ಭಯಂಕರ ಇರುತ್ತೆ, ಆ ಥರ ಐತೆ ರೂಮ್.
ಹೌದಾ? ಅಲ್ಲೇ ಬಾ, ಇಲ್ಲೇ ಯಾಕೆ ಕರ್ಕೊಂಡ್ಬಂದಿದ್ಯಾ?
ಅಲ್ಲೇ ಹೋಗೋದ. ಗೈಸ್ ಫುಲ್ಲು ಕಾಡು ಇದು ನೋಡಿ, ಇದು ಫುಲ್ಲು ಫಾರೆಸ್ಟ್ ಇದು, ತೋರಿಸಿದ್ದು ಫುಲ್ಲು ಫಾರೆಸ್ಟ್ ಇದು.
ಓಕೆ, ಇಲ್ಲಿ ವ್ಯಾನ್ಸು ಎಲ್ಲ ಏನೂ ಇಲ್ಲ ಅಲ್ವಾ? ಹೌದು,
ಇಲ್ಲಿ ಯಾವುದಿಲ್ಲ, ಇಲ್ಲಿ ಯಾವುದು ಬ್ರೋ. ನಿಧಾನ ಇರಿ ಬ್ರೋ,
ನಾನು ಅಂತಿರೋದು ಇಲ್ಲಿ ಏನಾದರೂ ಅವರು ವ್ಯಾನಲ್ಲಿ ಬಂದಿದ್ದಾರಾ ಇಲ್ಲ ಬೇರೆ ಏನಾದರೂ?
ಗೊತ್ತಿಲ್ವಲ್ಲ ಅಲ್ಲಿ ಯಾವುದು ಇಲ್ವಲ್ಲ ವ್ಯಾನ್ಗೇನು. ಅದೇ bro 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 room room
room door ಲಾಕಿದೆ,
ನಾನು ಹೋದಾಗ ಲಾಕ್ ಆಗಿದ್ದದು ಹಂಗೆ ಇದೆಯಲ್ಲ.
ಹಂಗೆ ಇದೆಯಾ?
ಏನು ಮಾಡೋದ, ನೋಡಬೇಡದ,
ಹೋಗಿ ನೋಡ್ತೀನಿ, ಬರ್ತೀಯಾ?
ನೋಡೋದ ಬನ್ನಿ ಬ್ರೋ, ಹೋಗೋದ ನಿಧಾನಕ್ಕೆ ನೋಡಿ, ಸ್ಲೋ ಆಗ್ತಾ. ಹಾಂ ಇಲ್ಲ ಇಲ್ಲ ಇಲ್ಲ, ಟೈಟಾಗಿದೆ. ಓಯ್ ಓಯ್, ಯಾರೂ ಇಲ್ಲ ಬ್ರೋ.
ಈ ರೂಮೇನಾ? ಈ ರೂಮೇನಾ?
ಪಕ್ಕ ಈ ರೂಮಲ್ಲೇ ಲಾಕ್ ಮಾಡಿದ್ದು ಬ್ರೋ ನಾನು, ಪಕ್ಕ
ಹೌದಾ? ಏನಿದೆ?
ಬ್ರೋ. ಈ ರೂಮಲ್ಲಿ ಲಾಕ್ ಮಾಡಿದ್ದು ನಾನು ಬ್ರೋ. ಎಸ್ಕೇಪ್ ಆಗೋದ ಬ್ರೋ.
ಎಸ್ಕೇಪ್ ಆಗ್ತೀಯಾ?
ಹಾಂ
ಲಾಕ್ ಆಗೋಕೆ ಏನಿದೆ? ಏನಿಲ್ಲ ಇಲ್ಲಿ ನೋಡು.
ಅಲ್ಲೇ ಮಾಡ್ತಿದ್ದಿದ್ದು, ಅದೇ ರೂಮಲ್ಲೇ ಮಾಡ್ತಿದ್ದಿದ್ದು.
ಬಿಸಾಕ್ತಾ ಹೋಗ್ಲಿಕ್ಕೆ.
ಇದು ಲಾಕ್ ಇಲ್ಲ, ಟೈಟ್ ಇದೆ.
ಹಾಂ,
ನಾನು ಹಿಂಗೆ ಹಾಕ್ಬಿಟ್ಟು ಟೈಟ್ ಹಿಡ್ದಿದ ತಕ್ಷಣ ಹೋಗಿದೆ. ಬನ್ನಿ ಇಲ್ಲಿ, ಇದು ತೆಗಿಯೋಕ್ಕೂ ಇಲ್ಲ ಇದು.
ಏನು ಇಷ್ಟಿದೆ.
ಭಯಂಕರವಾಗಿ.
ಇಲ್ಲೇ ಬ್ರೋ ಮಾಡ್ತಾ ಇರೋದವರು.
ಏನು ಏನು ಮಾಡಿ
ಅದೇನೋ ಕತ್ ಕುಯ್ಯೋ ಥರ ಮಾಡ್ತಿದ್ರು ಬ್ರೋ ಇಲ್ಲಿ.
ಎಲ್ಲಿ?
ಇಲ್ಲೇ ಇದೇ ರೂಮಲ್ಲೇ ಇದೆ ಬ್ರೋ.
ಇದೇನಾ? ಏ ಓಯ್, ಏನದು? ಏ ಪ್ರಜ್ವಲ್, ಏ ಅಯ್ಯಪ್ಪ, ಏ ಪ್ರಜ್ವಲ್, I I I ಪ್ರ ಏ guys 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 guys, blood.
ಏನು ಇದು? X-ray scanning
ಏ ಇಲ್ಲಿ ನೋಡು ಪ್ರಜ್ವಲ್, ಬ್ಲಡ್
ಬ್ರೋ, ಇದು ಬ್ರೋ ಬ್ಲಡ್ ಬ್ರೋ, ಪ್ಯೂರ್.
ನೋಡು. ಬಿಯಾ, ಏ ಏ ಬೇಡ ಬೇಡ ಬೇಡ.
ಹಾಂ
ಗೈಸ್ ಗೈಸ್, ಬ್ಲಡ್ ಹೊರಗೆ ಹಾಕಿದ್ದಾರೆ.
ಬ್ರೋ, ಏನೇನು ಮಾಡಿದಾರೋ ಎಲ್ಲ ಕ್ಯಾಪ್ಚರ್ ಮಾಡಿ ಬ್ರೋ, ಸೀರಿಯಸ್ ಆಗಿ. ಸೊ ಗೈಸ್, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀವಿ ಬ್ರೋ.
ಏ ಇದೇನದು ಪ್ರಜ್ವಲ್? ಇದು ಇದೇನು ಹಿಂಗೆ ಹಿಂಗಿದೆ?
ಬ್ಲರ್ ಮಾಡೋದ ಬ್ರೋ ಅದು.
ಏ ಬ್ಲರ್ ಮಾಡ್ಬಿಡು ಪ್ರಜ್ವಲ್. ಏ ಹಿಂಗಿದೆ ಅಯ್ಯಪ್ಪ. ಏ ಇದೆಲ್ಲ ಇವರು ಮಾಡಿರೋದು, ಇದೇನು ಗೊತ್ತಾಗ್ತಿಲ್ಲ ನನಗೆ.
ಹಾಂ, ಪಕ್ಕಾ ಸೈಕೋ, ಪಕ್ಕಾ ಸೈಕೋ ಕಿಲ್ಲರು.
ಇದನ್ನು ಈ ಥರ ಮಾಡಿ ಹಿಂಗೆ ಮಾಡಿದಾರ ಅಂತ ಅರ್ಥ ಆಗ್ತಿಲ್ಲ.
ಸೊ ಗೈಸ್, ಇಲ್ಲಿ ಏನು ಸೌಂಡ್ ಬರ್ತಾಯಿತ್ತು ಕೆಳಗಡೆದು? ಕೆಳಗಡೆ ಇನ್ನೂ ಬಂದಿಲ್ಲ, ಕೆಳಗಡೆ ಸೌಂಡ್ ಬರ್ತಿರೋ ಥರ ಫೀಲ್ ಹೊಡೀತು. ಹಾಂ, ಕ್ಯಾಪ್ಚರ್ ಮಾಡಿ, ಕ್ಯಾಪ್ಚರ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಕವರ್ ಫುಟೇಜ್ ಮಾಡೋದಾ?
ಏ ಎಕ್ಸಸೈಸ್ ನೋಡು, ಎಕ್ಸಸೈಸು.
ನೀವು ಇದು ಕವರ್ ಮಾಡಿ, ಅದು ಐದು ತೋರಿಸಿ ಗೈಸ್.
ಐಬಾಲ್ ಇದೆ, ಯಾವುದೋ ಐಬಾಲು.
ಯಾವ್ದಾದ್ರು ನೋಡೋಕ್ಕಾಗಲ್ಲ ನಮಗೆ, ಬ್ಲರ್ ಮಾಡ್ತೀನಿ ಗೈಸ್.
ಎಕ್ಸ್ರೇ
ಎಷ್ಟು ಕೆಳವಾಗಿ ಮಾಡಿದ್ದಾರೆ.
ಇಷ್ಟು ಇದರಲ್ಲಿ ಮಾಡಿದ್ದಾರೆ.
ಬ್ಲಡ್ಡು ಬ್ರೋ, ಬ್ಲಡ್ ಇವಾಗ ಇದಾಗೈತೆ ಬ್ರೋ.
ಏ ಇನ್ನು ಡ್ರೈ ಏ ಆಗಿದೆ ಪ್ರಜ್ವಲ್, ಒನ್ ಡೇ ಆಗಿದೆ ಪಕ್ಕ ಇದು.
ಹ್ಞೂ light off ಮಾಡು, ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು. Night vision, night vision connect ಮಾಡು, night vision, night vision, night vision connect ಮಾಡು.